समाजवादी समाजवादी, सर्वधर्म समय प्रजात्ता गणराज्यवा रचना समस्त नागरिक सामाजिक आर्थिक राजक्रीय न्याय विचार ಅಭಿವ್ಯಕ್ತಿ ವಿಶ್ವಾಸ ಧರ್ಮಸದ್ದೆ ಮತ್ತು ಶಾಂತನಾ ಸ್ವಾತಂತ್ರ್ಯ ಸ್ಥಾನಮಾನ ಹಾಗೂ ಅವಕಾಶಗಳ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗಾಗರಗಳನ್ನು ರಾಷ್ಟ್ರದ ಏಕತೆಯನ್ನು ಹಾಗೂ ಅಂಗತೆಯನ್ನು சுனிஷி அவரது பிரகிய பாவனையுமே ஷாபூர்வ சங்கல்பாடுவராக நம்ம சம்விதான சபையில் எத்தொம்பர் சூர நலவத்தொம்பத்தனைய விசதி நவம்பர் திங்கள உத்தாரணைய தாரீக்காக ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನೇ ಕರ ವೀಕ್ಷಕರೇ ನೀವು ಇನ್ನು ನಮ್ಮ ಜೀ ಕನ್ನಡ ಮೀಡಿಯಾ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಇದಿಷ್ಟು ಈವರೆಗಿನ ಸುದ್ದಿ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಜಿ ಕನ್ನಡ ಮೀಡಿಯಾ